ನಮಸ್ಕಾರ. ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿಯಲ್ಲಿ ಸಂಘಕ್ಕೆ ವೈಚಾರಿಕವಾಗಿ ಒಂದು ಪತ್ರಿಕೆಗಳಲ್ಲಿ ಬೇಕು ಅಂತ ಅನ್ಸಕ್ಕೆ ಪ್ರಾರಂಭ ಆದ ಪರಿಣಾಮವೇ ನಲವತ್ತೇಳನೇ ಇಸ್ವಿಯಲ್ಲಿ ಆರ್ಗನೈಸರ್ ಪತ್ರಿಕೆ ಇಂಗ್ಲೀಷ್ನಲ್ಲಿ ಆರಂಭ ಆಯಿತು. ಹಿಂದಿಲಿ ಪಾಂಚಜನ್ಯ ಪತ್ರಿಕೆಯೇ ಆರಂಭ ಆಯಿತು. ಈ ಪಾಂಚಜನ್ಯ ಪತ್ರಿಕೆಯ ಮೊದಲನೇ ಸಂಪಾದಕರಾಗಿದ್ದೇ ಅಟಲ್ ಬಿಹಾರಿ ವಾಜಪೇಯಿ ಅವರು. ತದನಂತರ ನಡೆದಂಥ ಪ್ರಾಂತೀಯ ಸಭೆಗಳಲ್ಲಿ ಪ್ರಾಂತದ ಎಲ್ಲ ಭಾಷೆಗಳಲ್ಲೂ ಈ ರೀತಿಯ ಸಂಘದ ಪತ್ರಿಕೆ ಹೇಳಿರ್ಬೇ ಇರಬೇಕು ಅನ್ನೋದು ಅನಿಸಿ ಎಲ್ಲ ಭಾಷೆಗಳಲ್ಲೂ ಪತ್ರಿಕೆ ಆರಂಭ ಆಯಿತು. ಹಾಗೆ ಆರಂಭ ಆಗಿದ್ದು ಸಾವಿರದ ಒಂಬೈನೂರ ನಲವತ್ತೆಂಟನೇ ಇಸ್ವಿಯಲ್ಲಿ ಕನ್ನಡದ ಪತ್ರಿಕೆ ವಿಕ್ರಮ ವಾರಪತ್ರಿಕೆ. ಆರಂಭ ಆದ ನಂತರ ಪತ್ರಿಕೆಯನ್ನು ಆರಂಭ ಮಾಡಬೇಕು ಅಂತ ಅಂದ್ಕೊಂಡ್ರು. ಆದರೆ ಪತ್ರಿಕೆ ನಡೆಸೋದು ಅಷ್ಟು ಸುಲಭದ ಮಾತಲ್ಲ. ಈಗಿನ ಕಾಲದಲ್ಲೂ ಅಷ್ಟೇ, ಅಷ್ಟು ಸುಲಭದ ಮಾತಲ್ಲ. ಆಗಿನ ಕಾಲ ಅಂತೂ ಅಂದರೆ ಇನ್ನೂ ಕಷ್ಟ ಇತ್ತು. ಯಾಕೆಂದರೆ ಮುದ್ರಣಕ್ಕೆ ಹೋಗ್ಬೇಕು, ಎಡಿಟರು, ಅದಾದ ನಂತರ ಪೋಸ್ಟಲ್ಲು, ಈ ಥರ ಇರೋ ವಿಚಾರಗಳಲ್ಲಿ ಸಂಘ ಹೇಗೋ ನಿರ್ಣಯ ಮಾಡಿಕೊಂಡು ಇಲ್ಲಿ ಪ್ರಾರಂಭ ಮಾಡಿದ್ರೆ ಕ್ರಮೇಣ ಏನಾಯಿತು ಅಂದರೆ ಇದು ನಡೆಸೋದು ತುಂಬ ಕಷ್ಟ ಆಯಿತು. ಯಾಕಂದರೆ ಆಗಿನ ಕಾಲಷ್ಟಲ್ಲಿ ಆರ್ಥಿಕ ಮುಗ್ಗಟ್ಟು ತುಂಬ ಬಂದ್ಬಿಟ್ಟಿತ್ತು. ಹಾಗಾಗಿ ಇದನ್ನು ಸಂಘದ ಪ್ರಚಾರಕರು ಅವರೆಲ್ಲ ತೊಗೊಂಡು ಇದು ನಿಲ್ಲಿಸೇ ಬಿಡುವೋ ಅನ್ನೋ ಒಂದು ತೀರ್ಮಾನಕ್ಕೂ ಸಹ ಬಂದ್ಬಿಟ್ಟಿದ್ರು. ಆವಾಗ ಅಂದು ಪ್ರಾಂತೀಯ ನಿಧಿ ಪ್ರಮುಖರು, ಅಂದರೆ ಈಗಿನ ವ್ಯವಸ್ಥಾ ಪ್ರಮುಖರು ಅಂತ ಹೇಳ್ತೀವಲ್ಲ, ಅವರು ನಿಧಿ ಪ್ರಮುಖರಾಗಿರೋಂಥ ಮಾಮಾ ಖರೆ ಅವರು ಒಂದು ಸಲಹೆ ಕೊಟ್ಟರು. ನೋಡಿ, ಈ ಪತ್ರಿಕೆ ನಡ್ಸೋಕ್ಕೆ ಓರ್ವ ವ್ಯಕ್ತಿ ಇದ್ದಾರೆ, ಅವರನ್ನು ನಾವು ಕರೆತಂದರೆ ಈ ಪತ್ರಿಕೆ ನಾವು ನಡೆಸ್ತಾರೆ ಅಂತ ಹೇಳಿ ಗದಗ ಹೋದರು. ಗದಗಲ್ಲಿ ಬ್ಯಾಂಕ್ನಲ್ಲಿ ಕೆಲಸ ಇದ್ರು, ಇನ್ನೇನು ಅವ್ರಿಗೆ ಪ್ರಮೋಷನ್ ಸಿಗೋದಿತ್ತು, ಕೈ ತುಂಬ ಸಂಬಳ ಇತ್ತು. ಅವ್ರಿಗೆ ಹೋಗಿ ಕೇಳ್ಕೊಂಡಾಗ ಈ ಥರ ಸಂಘದ ಪತ್ರಿಕೆ ನಡೆಸಬೇಕು, ಹಾಗೆ ತಾವು ದಯಮಾಡಿ ಬಂದು ಈ ಥರನ ಪತ್ರಿಕೆ ನಡೆಸ್ಕೊಡ್ಬೇಕು ಅಂತ ಕೇಳ್ಕೊಂಡ್ರು. ಅವರು ಆ ಒಂದು ವೃತ್ತಿಗೆ ರಾಜೀನಾಮೆ ನೀಡಿ ವಾಪಸ್ ಬೆಂಗಳೂರಿಗೆ ಬಂದು ಇಲ್ಲಿ ಪತ್ರಿಕೆಯನ್ನು ಆರಂಭಿಸಿದ್ರು. ಆ ರೀತಿ ಪತ್ರಿಕೆ ಆರಂಭವಾಗಿದ್ದು ವಿಕ್ರಮ ಕನ್ನಡ ವಾರಪತ್ರಿಕೆ. ರಾಜೀನಾಮೆ ನೀಡಿ ಬಂದು ಈ ಒಂದು ವಿಕ್ರಮ ವಾರಪತ್ರಿಕೆ ಸಂಪಾದಕರಾಗಿ ಕಾರ್ಯನಿರ್ವಹಿಸಿ ಬೆನ್ನೆಲುಬಾಗಿ ನಿಂತಿದ್ದೇ ಬೆ ಸು ನಾರಾಯಣ ಮಲ್ಯ ಅಥವಾ ಬೇಸುನ ಮಲ್ಯ ಅಂತ ನಾವು ಕರಿತೀವಿ. ನೋಡಿ, ಬಂದ ತಕ್ಷಣ ಬೆಂಗಳೂರಿಗೆ ಅವ್ರಿಗೆ ಕಣ್ಣು ಕಾಣಿಸಿದ್ದು ಮೊದಲನೇದು ಅಂದರೆ ಕಳೆದ ವಾರ ಪೋಸ್ಟ್ ಆಗದೆ ಇರುವಂಥ ಪತ್ರಿಕೆ. ಈಗ ಹೇಗೋ ಅವರ ಸ್ವಂತ ಖರ್ಚಿನಲ್ಲೇ ಹಾಕಿ ಅದನ್ನು ಪೋಸ್ಟ್ ಮಾಡಿದ್ರು. ತದನಂತರ ಹೇ ಯಾವ ರೀತಿ ಇರಬೇಕು ಹೇಗೆ ಅನ್ನೋದನ್ನು ಮಾಡ್ತಾಯಿದ್ರು. ನೋಡಿ, ಆಗಿನ ಕಾಲದಲ್ಲಿ ಈ ಪೇಪರ್ ತೊಗೊಂಡ್ಬರೋದು ಕಷ್ಟ ಇತ್ತು. ಅಂದರೆ ಪೇಪರ್ ಬಂಡಲ್ಗಳು ಪ್ರಿಂಟಿಂಗ್ ಪ್ರೆಸ್ ತಲುಪಿಸೋದು ಕಷ್ಟ ಆಯಿತು. ಸ್ವತಃ ಮಲ್ಯರೇ ತಮ್ಮ ಸೈಕಲಲ್ಲಿ ಹೋಗಿ ಪೇಪರ್ಗಳನ್ನು ತೊಗೊಂಡು ಬಂದು ಕೊಟ್ಟು ಪ್ರಿಂಟ್ ಆದ ತಕ್ಷಣ ಅವರೇ ತೊಗೊಂಡು ಬಂದು ಅವರೇ ಪೋಸ್ಟ್ ಮಾಡಿ, ಅಂದರೆ ಅವರೇ ಲೇಖನನೂ ಬರೀತಾಯಿದ್ರು, ಸಂಪಾದಕರಾಗಿದ್ದರು, ಅವರೇ ಪೋಸ್ಟ್ ಮಾಡ್ತಾಯಿದ್ರು. ಹಾಗಾಗಿ ಇದನ್ನೆಲ್ಲ ನಿರ್ವಹಿಸ್ಕೊಂಡು ಒಂದು ವಿಕ್ರಮ ವಾರ ಪತ್ರಿಕೆಯನ್ನು ಕಟ್ಟಿ ಬೆಳೆಸೋದ್ರಲ್ಲಿ ಪ್ರಮುಖವಾಗಿ ಮಲ್ಯ ಅವರನ್ನ ನಾವು ನೆನೆಸ್ಕೊಳ್ಳೇಬೇಕು. ಹೀಗೆ ಸಂಘದ ಪತ್ರಿಕೆಗಳನ್ನು ಬೆಳೆಸುವಲ್ಲಿ ಅನೇಕ ಪ್ರಚಾರಕರು, ಅನೇಕ ಕಾರ್ಯಕರ್ತರು ತಮ್ಮ ವೃತ್ತಿಯನ್ನು ಲೆಕ್ಕಿಸದೆ ಮಾಡಿದಂಥ ಪತ್ರಿಕೆಗಳಲ್ಲಿ ಇದು ಒಂದು ಕತೆ. ಸದ್ಯಕ್ಕಿಷ್ಟಿರಲಿ. ನಮಸ್ಕಾರ.